ಬಂಧನಕ್ಕೆ ಸಕಾರಣಗಳನ್ನು ನೀಡದಿರುವುದು ಒಂದು. ಎರಡನೆಯದಾಗಿ ರಿಮ್ಯಾಂಡ್ ಅರ್ಜಿಯ ನಕಲುಗಳನ್ನು ಆರೋಪಿ ಅಥವಾ ಅವರ ವಕೀಲರಿಗೆ ನೀಡದೆ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದಲ್ಲಿ ಈ ರಿಮ್ಯಾಂಡ್ ಆದೇಶ ಹಾಗೂ ಈ ಬಂಧನ ಏನಿದೆ ಇವೆರಡರನ್ನು ರದ್ದುಗೊಳಿಸುವ ಎಲ್ಲ ಒಂದು ಅವಕಾಶ ನ್ಯಾಯಾಲಯಕ್ಕೆ ಎಲ್ಲ ಒಂದು ಅವಕಾಶ ಇರ್ತದೆ. ನೋಡಿ, ಎಂಟನೇ ಆರೋಪಿಯ ಮೇಲೆ ಇರ್ತಕ್ಕಂಥ ಆರೋಪ ಏನಂದ್ರೆ, ಈತ ಒಬ್ಬ ಕಾರು ಚಾಲಕ ಈ ರೇಣುಕಾ ಸ್ವಾಮಿಯನ್ನ, ಮೃತ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕರೆದುಕೊಂಡು ಬಂದಿರ್ತಾನೆ. ಅನಂತರ ಇಲ್ಲಿ ಒಂದು ಏನೊಂದು ಆತನ ಮೃತದೇಹವನ್ನ ಡಿಸ್ಪೋಸ್ ಮಾಡೋದ್ರಲ್ಲಿ ಆತನ ಪಾತ್ರ ಇರ್ತದೆ ಅನ್ನೋದು ಪೊಲೀಸರ ಒಂದು ಆರೋಪ. ಈಗ ಅದು ನೋಡಿ, ರಿಟ್ ಅರ್ಜಿಯಲ್ಲಿ ಆರೋಪ ಏನಿದೆ ಅನ್ನೋದು ಅಲ್ಲ ಮುಖ್ಯ. ರಿಟ್ ಅರ್ಜಿಯಲ್ಲಿ ಪ್ರೊಸೀಜರಲ್ ಲ್ಯಾಪ್ಸಸ್ ಏನಿದೆ, ತಾಂತ್ರಿಕ ದೋಷಗಳು ಏನ್ ಕಂಡು ಬರ್ತಿದೆ, ಪೊಲೀಸ್ನವರು ಸಲ್ಲಿಸಿರುವಂತಹ ಒಂದು ರಿಮೈಂಡ್ ಅರ್ಜಿಯನ್ನ ಯಾಕೆ ಆರೋಪಿಗಳಿಗೆ ಕೊಟ್ಟಿರೋಲ್ಲ, ಅದು ವೈಲೇಷನ್ ಆಫ್ ಕಾನ್ಸ್ಟಿಟ್ಯೂಷನ್ ಆಗಿರ್ತದೆ ನಮ್ಮ ವಾದ. ನೋಡಿ, ಸೋಮವಾರ ನಾವು ಅಡ್ವಾನ್ಸ್ ಮೆಮೋವನ್ನ ಸಲ್ಲಿಸೋರಿದ್ದೇವೆ. ಅನಂತರ ಒಂದ್ 2-3 ದಿನಗಳಲ್ಲಿ ಅದು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದ ಒಂದು ಪೀಠದ ಮುಂದೆ ಬರ್ತದೆ.
ಇಷ್ಟು ಕೂಡ 8 ಆರೋಪಿ ಆಗಿರ್ತಕ್ಕಂಥ ರವಿ ಪರ ವಕೀಲರು. ಕ್ಯಾಮರಾಮನ್ ಪ್ರಶಾಂತ್ ಜೊತೆ ಶಿವಪ್ರಸಾದ್, ಬೆಂಗಳೂರು.
ಇಟ್ಕೊ ಇಟ್ಕೊ ಇಟ್ಕೊ.
ಇಲ್ಲ ಇಲ್ಲ ಇಲ್ಲ, ಸಿಂಗಲ್ ಸಿಂಗಲ್ ಲೋಗೋ ಅಲ್ಲಿ.
ನೋಡಿ, ಬಹುತೇಕ ಎಲ್ರಿಗೂ ಗೊತ್ತಿತ್ತು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರೆ ಅಂತ. ಈಗ ಒಂದು ನಮಗೆ ಒಂದು
ಇದು ಒಂದು
ನೋಡಿ, ಇವತ್ತು 8ನೇ ಆರೋಪಿ ಪರವಾಗಿ ಒಂದು ರಿಟ್ ಅರ್ಜಿ ಸಲ್ಲಿಕೆ ಆಗಿದೆ.
ಅಣ್ಣ ಸಿಂಗಲ್
ಈಗ ಬಂಧನ ಮತ್ತು ರಿಮ್ಯಾಂಡ್ ಆದೇಶವನ್ನು ಪ್ರಶ್ನಿಸಿ, ರಿಮ್ಯಾಂಡ್ ಆದೇಶವನ್ನು ಪ್ರಶ್ನಿಸಿ ರಿಟ್ ಅರ್ಜಿಯನ್ನು ಸಲ್ಲಿಸಲಾಗಿದೆ.
ಅಲ್ಲ, ಇಲ್ಲಿ ಮಧ್ಯಕ್ಕೆ ಅಡ್ಡ
ನೋಡಿ, 8ನೇ ಆರೋಪಿ ಏನು ಈ 19ನೇ ತಾರೀಕಿಗೆ ಆತನನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದ್ರು.
ಹೋಗ್ಬಿಡ್ತಾನೆ,
ಅದಾದ ನಂತರ ನಮಗೆ ಕೆಲವೊಂದಷ್ಟು ಪ್ರೊಸೀಜರಲ್ ಲ್ಯಾಪ್ಸಸ್ ಕಂಡು ಬಂದಿತ್ತು.
ಡಬಲ್ ಅಲ್ಲ, ಮಧ್ಯಕ್ಕೆ ಇಡಬೇಡಿ, ಅಲ್ಲಿ ಬೈತಾರೆ.
ಅಂದ್ರೆ ಈ ಆರೋಪಿ 8ನೇ ಆರೋಪಿಯ ಬಂಧನಕ್ಕೆ ಸಕಾರಣಗಳು ನೀಡದೆ ಬಂಧಿಸಿರುವುದು ಒಂದು. ಎರಡನೆಯದಾಗಿ ಈ 8ನೇ ಈ ಒಂದು ರಿಮ್ಯಾಂಡ್ ಅರ್ಜಿ ಏನ್ ಪುರಸ್ಕೃತಗೊಂಡಿತ್ತು ಮಾನ್ಯ ಮ್ಯಾಜಿಸ್ಟ್ರೇಟ್ ಮುಂದೆ
ಮತ್ ಕೊಡಲ್ಲ, ನಮ್ದು
ಸಿಕ್ಕಿಲ್ಲ, ಅದಕ್ಕೆ ಸಿಂಗಲ್ ಲೋಗೋ ಬಂದಿದೆ.
ಆ ಒಂದು ಆದೇಶ, ಈ ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯದ ಆದೇಶ ಏನಿರ್ತದೆ, ಆ ಆದೇಶ ಹೊರಡಿಸ್ಲಿಕ್ಕೂ ಮುನ್ನ ರಿಮ್ಯಾಂಡ್ ಅರ್ಜಿಯನ್ನ, ಅಂದ್ರೆ ಮೊದಲನೇ ಮತ್ತು ಎರಡನೇ ರಿಮ್ಯಾಂಡ್ ಅರ್ಜಿಗಳನ್ನ ಆರೋಪಿ ಅಥವಾ ಎಂಟನೇ ಆರೋಪಿ ಅಥವಾ ಆತನ ವಕೀಲರಿಗೆ ರಿಮ್ಯಾಂಡ್ ಅರ್ಜಿಯ ಒಂದು ನಕಲು ಪ್ರತಿಯನ್ನ ನೀಡಿರೋದಿಲ್ಲ.
ಎಷ್ಟೊಂದು ಜನ ಸಿಕ್ಕಿಲ್ಲ ಅಣ್ಣ, ಮಿಸ್ ಆಯ್ತಲ್ಲ.
ನೋಡಿ, ಈ ರೀತಿಯ ಒಂದು ಅಂಶಗಳು ಕಂಡು ಬಂದಲ್ಲಿ Prabir Purkayastha versus state of Delhi ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯವು ಬಂಧನ ಮತ್ತು ರಿಮ್ಯಾಂಡ್ ಆದೇಶ ಏನಿತ್ತು ಅದನ್ನು ರದ್ದುಗೊಳಿಸಿ ಆರೋಪಿಗಳನ್ನ ಅವರ ಜಾಮೀನನ್ನ ಪಡೆದುಕೊಂಡು ಬಿಡುಗಡೆ ಮಾಡಬೇಕು ಅಂತ ಆದೇಶ ಮಾಡಿದೆ. ಅದೇ ರೀತಿಯಾಗಿ ನಾವು ಆ ಒಂದು ಬೇಸಿಸ್ ಮೇಲೆ, ಆ ಒಂದು ತಳಪಾಯದ ಮೇಲೆ ನಾವು ಈ ಬಂಧನ ಮತ್ತು ರಿಮ್ಯಾಂಡ್ ಆದೇಶವನ್ನು ರದ್ದುಗೊಳಿಸಿ ಆರೋಪಿಗಳನ್ನ
ಚೂರು ಹಿಂದೆ ಬನ್ನಿ ಸರ್, ಹಿಂಗೆ ತಗೋತೀನಿ ಫ್ರೇಮ್.
ಇನ್ನೂ ಇಲ್ಲ, ಮುಗ್ಸಲ್ಲ, ಇರೋಣ.
ರೆಡಿ ಇರಿ.
ಬಂಧನ ಮುಕ್ತ ಮಾಡಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ.
ಅವ್ರು ಹಂಗೆ ಕಂಟಿನ್ಯೂ ಮಾಡ್ತಾರೆ.
ಪ್ರತಿ ಬಾರಿನೂ ಯಾಕೆ ಅವರು ರಿಮ್ಯಾಂಡ್ ಅರ್ಜಿ ಕೊಡೋದಕ್ಕೆ ಈ ತರ
ಅಣ್ಣ, ಒಂದ್ ನಿಮಿಷ
ನೋಡಿ,
ಬೈಟ್ ಎಲ್ಲರೂ ಸೇರಿಸಿ ಬೈಟ್ ತಗೊಂಬಿಡೋಣ ಅಂತ.
ಯಾವಾಗ
ಇಲ್ಲ ಇಲ್ಲ,
ನೋಡಿ, ನಮ್ಗೆ ಬಹಳ ಆತಂಕ
ಇರಿ ಇರಿ, ಒಂದೇ ನಿಮಿಷ, ಚಿಟ್ಚಾಟ್ ಇರೋಣ, ಚಿಟ್ಚಾಟ್ ಆಗ್ಲಿ.
ನಿಮ್ದು ಆಗೋದು.
ತಗೋತವ್ರಲ್ಲಿ ಬೈಟ್ ತಗೊಳಕ್ ಓ
ಚಿಟ್ಚಾಟ್ ಆದ್ಮೇಲೆ ಬೈಟ್ ತಗೊಬ್ರಿ ಎಲ್ಲಾರು.
ಪ್ಲೀಸ್. ಅಲ್ಲ, ಎಲ್ರಿಗೂ ಕೊಡೋಣ ಸರ್, ಪ್ಲೀಸ್ ಒಂದ್ ನಿಮಿಷ. ನೋಡಿ, ಪ್ರತಿ ಬಾರಿಯೂ ನಮ್ಗೆ ಒಂದು ಆತಂಕಕಾರಿ ವಿಚಾರ ಏನಂದ್ರೆ, ಇದು ಒಂದು ಕಾನ್ಸ್ಟಿಟ್ಯೂಷನಲ್ ಮ್ಯಾಂಡೇಟ್ ಆಗ್ತದೆ. ಅಂದ್ರೆ ಈ ಸಂವಿಧಾನದ ನಿಯಮ 21, 22ರ ಉಲ್ಲೇಖಗಳ ಒಂದು ಉಲ್ಲಂಘನೆ ಏನಾಗಿದೆ, ಇದು ಬಹಳಷ್ಟು ಗಂಭೀರವಾದ ಒಂದು ವಿಚಾರ ಇದು. ಈ ರಿಮ್ಯಾಂಡ್ ಅರ್ಜಿಯನ್ನ ಆರೋಪಿಗಳಿಗೆ ನೀಡದೇ ಇರೋದು ಹಾಗೂ ಬಂಧನದ ಸಕಾರಣಗಳನ್ನು, ರೀಸನ್ಸ್ ಫಾರ್ ಅರೆಸ್ಟ್ ಬೇರೆ, ಗ್ರೌಂಡ್ಸ್ ಫಾರ್ ಅರೆಸ್ಟ್ ಬೇರೆ, ಈ ಒಂದು ಬಂಧನದ ಕಾರಣಗಳನ್ನ ನೀಡದೇ ಇರುವಂತದ್ದು ಇದು ಸಂವಿಧಾನದ ಉಲ್ಲಂಘನೆ. ಈ ನಿಟ್ಟಿನಲ್ಲಿ ನಾವು ಹೈಕೋರ್ಟ್ನಲ್ಲಿ ಅದನ್ನ ಪ್ರಶ್ನಿಸಿ ರಿಟ್ ಅರ್ಜಿಯನ್ನ ಸಲ್ಲಿಸಿರ್ತೀವಿ. ಆರೋಪಿ 8ರವರಿಗೆ ಸಂಬಂಧಪಟ್ಟ.
ಈ ಪ್ರಕರಣದಲ್ಲಿ ಜಾಮೀನು ಸಿಗುತ್ತಾ ಸರ್ ಸುಲಭವಾಗಿ?
ನೋಡಿ, ಈಗ ನಾನು ಜಾಮೀನು ಅರ್ಜಿಯನ್ನ ನಾನು ಸಲ್ಲಿಸಿಲ್ಲ, ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ನಾನು ಜಾಮೀನು ಅರ್ಜಿಯನ್ನ ಸಲ್ಲಿಸಿಲ್ಲ. ಈಗ ಜಾಮೀನು ಅರ್ಜಿಯನ್ನ ಸತ್ರ ನ್ಯಾಯಾಲಯದ ಮುಂದೆ ಸಲ್ಲಿಸತಕ್ಕದ್ದು. ಈಗ ನಾವು ಸಲ್ಲಿಸಿರುವಂತದ್ದು ರಿಟ್ ಅರ್ಜಿ, ಅಂದ್ರೆ 482 CrPC ಕಲಂ 482 ದಂಡ ಪ್ರಕ್ರಿಯಾ ಸಂಹಿತೆಯ ಒಂದು ಅರ್ಜಿಯನ್ನ ನಾವು ಸಲ್ಲಿಸಿದ್ದೀವಿ.
ಸರ್, ನ್ಯಾಯಾಧೀಶರು ಯಾವ ಒಂದು ಅಂಶವನ್ನು ಹೈಲೈಟ್ ಮಾಡಿ ನ್ಯಾಯಾಂಗ ಬಂಧನ?
ನೋಡಿ, ಅದು ಈಗ ತನಿಖೆ ಮುಗ್ದಿರ್ತದೆ, ಏನು ಬೇಕಾಗಿರೋದಿಲ್ಲ ತನಿಖೆಗೆ ಅಂತ ಹೇಳಿ ನ್ಯಾಯಾಂಗ ಬಂಧನ ಕೊಟ್ಟಿರ್ತಾರೆ.
ಇಲ್ಲ, ಮುಗೀತು ಅಂತ ಮಾಡ್ತಾರೆ.
ಎರಡೇ ಕ್ವಶನ್, ಎರಡೇ ಕ್ವಶನ್, ಎರಡೇ ಕ್ವಶನ್,
ಹಾಗೂ ಪೊಲೀಸ್ನವರು ಕೂಡ ಅವರ ಅಭಿರಕ್ಷೆಗೆ ಯಾವ ಆರೋಪಿಗಳನ್ನ ಕೇಳಿರೋದಿಲ್ಲ.
ಎರಡು ಕ್ವಶನ್ ಅದಾವ, ಎರಡೇ ಕ್ವಶನ್.
ಹಾಂ, ರೆಡಿ.
ಎರಡೇ ಕ್ವಶನ್.
ವಕೀಲ ರಂಗನಾಥ್ ಅವರಿದ್ದಾರೆ. ಈಗಾಗಲೇ ಆರೋಪಿಗಳಿಗೆ, 4 ಜನ ಆರೋಪಿಗಳಿಗೆ ನ್ಯಾಯಾಂಗ ಬಂಧನವನ್ನು ಕೂಡ ವಿಧಿಸಲಾಗಿರುವುದು. ನಮ್ಮ ಜೊತೆ ರಂಗನಾಥ್ ಸರ್ ಇದ್ದಾರೆ, ಅವರನ್ನ ಮಾತನಾಡ್ತಾ ಹೋಗ್ತೀನಿ.
ನಾನು.